ನಮಸ್ಕಾರ ಸ್ನೇಹಿತರೆ, Bharati kannada Vlogsಗೆ ತಮಗೆಲ್ರಿಗೂ ಸ್ವಾಗತ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇವತ್ತು ನಾವು ಎಲ್ಲಿಗೆ ಬಂದೀವಪ್ಪ ಅಂದ್ರೆ ಧಾರವಾಡ ಜಿಲ್ಲಾ ಹುಬ್ಳಿ ತಾಲೂಕು ಪಾಲಿಕೊಪ್ಪ ಗ್ರಾಮದ ಹತ್ತಿರದಲ್ಲಿರೋ ಶಿವಶಕ್ತಿ ಧಾಮಕ್ಕೆ ಬಂದೀವಿ ನೋಡ್ರಿ ನಾವು. ಇದು ಎಂಟ್ರೆನ್ಸಿ. ಇಲ್ಲಿ ಒಳಗೆ ಬಂದ ತಕ್ಷಣ ನೋಡ್ರಿ ಕಾಲು ತೊಳ್ಕೊಂಡು ಒಳಗೆ ಹೋಗೋ ಸಿಸ್ಟಮ್ ಇದು. ಎಷ್ಟು ಚೆನ್ನಾಗಿ ಮಾಡ್ಯಾರ. ಇದು ಶಿವನ ದೇವಸ್ಥಾನ, ತುಂಬ ವಿಶಾಲವಾಗಿದೆ ಇದು. ನೋಡ್ರಿ ಈಗಾಗಲೇ ನಮ್ಮ ಮನೆಯವರು ಮುಂದೆ ಹೋಗ್ಯಾರಲ್ಲಿ, ಕೆಂಪು ಜುಬ್ಬ ಹಾಕ್ಕೊಂಡು ಹೊಂಟಾರ ನೋಡ್ರಿ. ಅವರು ನಮ್ಮ ಯಜಮಾನರು. ಇಲ್ಲಿ ನಾವು ನನ್ನ ಮಕ್ಕಳು ಹಿಂದ್ಗಡೆಯಿಂದ ಹೊಂಟೇವಿ ನಾವು. ನೋಡ್ರಿ ಇದು ಮೇನ್ ಎಂಟ್ರೆನ್ಸಿಗೆ ಬಂದ ತಕ್ಷಣ ಇಲ್ಲಿ ಒಳಗಡೆ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕೆ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕಿಲ್ಲೇ. ನೋಡ್ರಿ ಬಹಳ ಸುಂದರವಾಗೈತಿ ದೇವಸ್ಥಾನ. ಈಕೆ ನನ್ನ ದೊಡ್ಡ ಮಗಳು ಹಿಂದ್ಗಡೆಯಿಂದ ಹೊಂಟಾಳ, ಪಿಂಕ್ ಕಲರ್ ವೇಲ್ ಹಾಕ್ಕೊಂಡು ನೋಡ್ರಿ ಇಲ್ಲಿ ಹೊಂಟಾಳ. ಇಲ್ಲಿ ಕ್ಯಾಮ್ರಾಕ್ಕೆ ಅಲಾವಿಲ್ಲ ಫ್ರೆಂಡ್ಸ್, ಆದರೂ ನಾನು ಅವ್ರಿಗೆ ಗೊತ್ತಾಗದಿರೋ ರೀತಿ ಕ್ಯಾಪ್ ಹಾಕಿಬಿಟ್ಟು ಮೊಬೈಲಲ್ಲಿ ವಿಡಿಯೋ ಮಾಡಿದ್ದೀನಿ. ಹೆಂಗೆ ಬಂದೈತೋ ವಿಡಿಯೋ ಗೊತ್ತಿಲ್ಲ, ಅಷ್ಟೊಂದು ಸರಿಯಾಗಿ ಬಂದಿದ್ದರೆ ಬಂದಿರಲಿಲ್ಲ ಅಂದರೆ ಸಾರಿ. ನೋಡ್ರಿ ಇಲ್ಲಿ ನನ್ನ ಮಗಳು ನಮಸ್ಕಾರ ಮಾಡತ್ತಾರೆ ಇವರಿಬ್ಬರು. ನಂದೀಶಿಗೆ, ಶಿವನ ವಾಹನ ನಂದೀಶ, ನಂದೀಶ್ವರನಿಗೆ ಇವರು ನಮಸ್ಕರಿಸಿ ಮುಂದೆ ಶಿವನ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಇಲ್ಲಿ ವಿಡಿಯೋಕ್ಕೆ ಅಲಾವಿಲ್ಲ ಆ್ಯಕ್ಚುಲಿ, ಆದರೂ ನಾನು ಏನೋ ಭಯ ಪಟ್ಕೊಂಡು ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಇಟ್ಕೊಂಡಿದ್ದೆ. ನೋಡಿರಿ ಇದು ಶಿವ, ಸರಿಯಾಗಿ ಕಾಣ್ತಾ ಇಲ್ಲ ಅನ್ಕೋತೀನಿ. ಇಲ್ಲಿ ಒಳಗೆ ಶಿವನ ಮೂರ್ತಿ ಐತ್ರಿ ನೋಡ್ರಿ, ಈ ಥರ ಐತಿ. ಇದಾದಮೇಲೆ ಎಡಗಡೆಗೆ ಗಣೇಶನ ಗುಡಿ ಮಾಡ್ಯಾರ ಈ ಕಡೆ ಸೈಡ್, ಲೆಫ್ಟ್ ಸೈಡ್. ಆಮೇಲೆ ರೈಟ್ ಸೈಡ್ ಪಾರ್ವತಿ ದೇವಸ್ಥಾನ ಮಾಡ್ಯಾರ. ಇಲ್ಲಿ ಲೆಫ್ಟ್ ಗಣೇಶ, ರೈಟ್ ಪಾರ್ವತಿ ಮಾಡ್ಯಾರ್ರಿ. ಆಮೇಲೆ ಇದ್ರ ಎದುರುಗಡೆ ಲೆಫ್ಟಲ್ಲಿ ಶನೇಶ್ವರ ಮತ್ತು ಸೂರ್ಯದೇವಂದು ಒಂದು ಕಡೆ ಮಾಡಿದ್ದಾರೆ. ಕೆಳಗಡೆ ಶನೇಶ್ವರ, ಮೇಲ್ಗಡೆ ಶ್ರೀ ಸೂರ್ಯದೇವನ್ ಮಾಡಿದ್ದಾರೆ. ಅಪ್ಪ ಮಕ್ಕಳು ಒಂದೇ ಕಡೆ ಇರಲಿ ಅಂತ. ಇದು ಒಂದು ರೀತಿ ಇಲ್ಲಿ ಹೇಳ್ಬೇಕಂದ್ರೆ ಫ್ಯಾಮ್ಲಿ ದೇವಸ್ಥಾನ ಥರ ಆಯ್ತು ನೋಡ್ರಿ. ಶಿವ ಮತ್ತು ಪಾರ್ವತಿ, ಗಣೇಶ, ಶನೇಶ್ವರ, ಆಮೇಲೆ ಸೂರ್ಯದೇವ. ನೋಡ್ರಿ ಇಲ್ಲಿ ಎದುರುಗಡೆ ಕಾಣೋದು ಶನೇಶ್ವರ ಸೂರ್ಯದೇವನ ದೇವಸ್ಥಾನ.
ಅಲ್ಲಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಐದು ದೇವಸ್ಥಾನಗಳನ್ನ ಮಾಡಿದ್ದಾರೆ ಇಲ್ಲಿ. ಐದು ಯಾವುದಪ್ಪ ಅಂದರೆ ಮೇನು ಶಿವ, ಆಮೇಲೆ ಗಣೇಶ, ಪಾರ್ವತಿ ಮೂರು, ಶನೇಶ್ವರ ಮತ್ತು ಸೂರ್ಯದೇವ, ಐದು ಜನರ ಇಲ್ಲಿ. ಮತ್ತು ಇನ್ನೂ ಮಾಡಿದ್ದಾರೆ ಆ ಕಡೆ ಎಲ್ಲ. ಇಲ್ಲಿ ಫಸ್ಟ್ ಅಲ್ಲಿರೋದು ಐದು ಇದು. ಆಮೇಲೆ ಆ ಕಡೆ ಎಲ್ಲ ನವಗ್ರಹ ದೇವರು ಮಾಡಿದ್ದಾರೆ. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್. ನನ್ನ ಮಗಳು ಇಲ್ಲಿ ಜಿಗದ್ ಜಿಗದ್ ಗಂಟೆ ಹೊಡ್ಯಾಕತ್ತಾಳ, ಆದ್ರೆ ನಿಲ್ಲಕ್ಕೊಲ್ದಕ್ಕಿಗೆ ಟ್ರೈ ಮಾಡತ್ತಾಳ. ಅದನ್ನು ಈಕೆ ಚಿಕ್ಕವಳು ನೋಡ್ರಿ ಬೆಲ್ ಮಾಡಿದ್ಲವಳು. ತುಂಬ ವಿಶಾಲವಾಗೈತಿ ದೇವಸ್ಥಾನದ ಆವರಣ. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ಪೇಂಟಿಂಗ್ಸ್ ಆಗಿರಬಹುದು, ಡಿಸೈನ್ಸ್ ಆಗಿರ್ಬೋದು, ಬಹಳ ಅಂದ್ರೆ ಬಹಳ ಇಷ್ಟ ಆಯಿತು. ನಿಮ್ಗೆ ಮುಂದಿನ ವಿಡಿಯೋದೊಳಗೆ ಮುಂದೆ ಹೋಗ್ತಿದ್ದಂಗೆ ಕಾಣಿಸುತ್ತೆ ಎಲ್ಲ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ನೀವು ನೋಡಿರಿ ಫ್ರೆಂಡ್ಸ್. ಇಲ್ಲಿ ಎಲ್ಲಾದರೂ ನಿಮ್ಗೆ ಹತ್ತಿರದವ್ರು ಇದ್ದರೆ ನೀವು ಒಂದು ಸಾರಿ ದೇವಸ್ಥಾನಕ್ಕೆ ಬಂದು ಹೋಗ್ರಿ, ಮಸ್ತ್ ಐತಿ ನೋಡಿರಿ. ಇದು ಗಣೇಶನ ದೇವಸ್ಥಾನ. ಇಲ್ಲಿ ನಾವು ಇವಾಗ ಬಂದ್ವಲ್ಲ, ಇದು ಗಣೇಶನ ದೇವಸ್ಥಾನ. ರಶ್ ಐತ್ರಿ, ಹಂಗಾಗಿ ಸರಿಯಾಗಿ ಕಾಣ್ತಾ ಇಲ್ಲ ನೋಡ್ರಿ. ಇಲ್ಲಿಗ ಗಣೇಶ ಕಾಣಿಸ್ತಾನೆ ಸ್ವಲ್ಪ ಲೈಟಾಗಿ. ಈ ರೀತಿ ಐತಿ ಗಣೇಶನ ಮೂರ್ತಿ ನೋಡ್ರಿ. ನೋಡಿಕೊಂಡು ನಮಗೆ ಈಗ ಈ ಕಡೆ ಬಂದ್ವಿ ನೋಡ್ರಿ. ಎಷ್ಟು ವಿಶಾಲವಾಗೈತಿ ದೇವಸ್ಥಾನದ ಆವರಣ. ಇದನ್ನು we are L ಮಾಲೀಕರಾದಂಥ ವಿಜಯ ಶಂಕೇಶ್ವರ್ ಸರ್ ಅವರು ಇದರ ಮಾಲೀಕರಾಗಿರ್ತಾರೆ. ತುಂಬ ಸುಂದರವಾಗಿ ಮಾಡಿಸಿದ್ದಾರೆ ಫ್ರೆಂಡ್ಸ್. ಒನ್ ಡೇ ಟೂರ್ ಮಾಡ್ಬೋದು ಇಲ್ಲಿ. ಒನ್ ಡೇ ಪಿಕ್ನಿಕ್ ಮಾಡೋ ಪ್ಲ್ಯಾನಿಂಗ್ ಯಾರಾದರೂ ಇದ್ದರೆ ಇಲ್ಲಿಗೆ ಬರ್ಬೋದು ಧಾರಾಳವಾಗಿ. ಸೂಪರ್ ಆಗಿದೆ ಫ್ರೆಂಡ್ಸ್. ಮಧ್ಯಾಹ್ನದ ಪ್ರಸಾದನೂ ಕೂಡ ಇಲ್ಲಿ ಇರುತ್ತೆ. ಎರಡು ಗಂಟೆಗೆ ಪ್ರಸಾದನ ಒಂದು ಗಂಟೆಯಿಂದ ಸ್ಟಾರ್ಟ್ ಮಾಡಿರ್ತಾರೆ, ಎರಡು ಮೂರು ಗಂಟೆವರೆಗೂ ಇರುತ್ತೆ ನೋಡಿರಿ. ತುಂಬ ಸೂಪರ್ ಆಗೈತಿ. ಗಾಳಿ ಬೆಳಕು ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಬೇಜಾರು ಅನ್ನೋದೇ ಆಗೋಲ್ಲ ಇಲ್ಲಿ. ಸೂಪರಾಗಿ ಗಾಳಿ ಬೆಳಕು ಎಲ್ಲ ಸಿಗತ್ತೆ ನೋಡ್ರಿ. ಈ ಥರ ಐತಿ. ಮೋಡ ಮುಸುಕಿದ್ರು ಕೂಡ ಇಲ್ಲಿ ಇಷ್ಟು ರೀತಿಯಾಗಿ ಕ್ಲಿಯರಾಗಿ ಕಾಣ್ತಾ ಇದೆ. ಇವಾಗ ಮಳೆಗಾಲ ಅಂದ್ರೂ ಕೂಡ ನೋಡಿ ಫ್ರೆಂಡ್ಸ್. ಹಂಗೆ ನೋಡ್ಕೊಂಡು ಬನ್ನಿರಿ ಮುಂದೆ ಏನೆಲ್ಲ ಯಾವ ರೀತಿಯಾಗಿದೆ ಅಂತ.
ಮಳೆ ಬಂದಿರೋ ಕಾರಣಾಂತರದಿಂದ ಭಕ್ತಾದಿಗಳು ದೇವಸ್ಥಾನದಲ್ಲಿ ನಿಧಾನವಾಗಿ ಚಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ನೋಡಿ ಫ್ರೆಂಡ್ಸ್, ಇದು ದ್ವಾರ ಬಾಗಿಲನ್ನ ದಾಟ್ಕೊಂಡು ಒಳಗೆ ಬಂದಾದಮೇಲೆ ಶಿವನ ದೇವಸ್ಥಾನಕ್ಕೆ ಸಪ್ರೇಟಾಗಿ ಇದನ್ನು ದ್ವಾರ ಬಾಗಿಲು ಥರ ಮಾಡಿದ್ದಾರೆ. ಇದಂತೂ ಎಲ್ಲದಕ್ಕಿಂತ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ನೋಡ್ರಿ. ಇಲ್ಲಿಂದ ಒಳಗಡೆ ಹೋಗಬೇಕು. ಇದು ಈ ಕಡೆ ಕಾಣೋದೆಲ್ಲ ಊಟದ ಹಾಲು. ನೋಡ್ರಿ, ಎಷ್ಟೊಂದು ವಿಶಾಲವಾಗೈತಿ ದ್ವಾರ ಬಾಗಿಲ ಅಂತ.
ಎಲ್ಲ ಮಾಡಾಗೈತಲ್ಲ, ಅಷ್ಟು ಕ್ಲಿಯರ್ ಆಗಿ ಬರಂಗಿಲ್ಲ. ಶಿವ.
ನೋಡಿ ಫ್ರೆಂಡ್ಸ್, ಈ ಸಲ ಈ ಸಾರಿ ಶಿವ ಕ್ಲಿಯರಾಗಿ ಕಾಣ್ತಾ ಇದ್ದಾನೆ. ನೋಡ್ಕೊಳ್ಳಿ, ಈ ರೀತಿಯಾಗಿದೆ ಮೂರ್ತಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಲ್ಲಿನ ಸೆಕ್ಯೂರಿಟಿಗಳು ಕ್ಯಾಮ್ರಾ ಆಫ್ ಮಾಡಿ ಮೇಡಮ್ ಅಂತ ಹೇಳ್ತಾನೆ ಇದ್ದರು. ನಾನು ಅದರಲ್ಲೇ ಸ್ವಲ್ಪ ಭಯ ಪಟ್ಕೊಂಡು ಕಂಟಿನ್ಯೂ ಮಾಡಿದ್ದೆ.
ಭಕ್ತಾದಿಗಳ ಗಮನಕ್ಕೆ, ದೇವಸ್ಥಾನದ ಆವರಣದಲ್ಲಿ ಫೋಟೋ ಮತ್ತು ವಿಡಿಯೋ ಮಾಡುವುದನ್ನು ನಿಷೇಧಿಸಿದೆ. ಭಕ್ತಾದಿಗಳು ದೇವಸ್ಥಾನದಲ್ಲಿ ಫೋಟೋ ಮತ್ತು ವಿಡಿಯೋ ಮಾಡುವಂತಿಲ್ಲ.
ಸಣ್ಣ ಮಾಡು. ನೀರ್ ಜಗ್ಗೈತ್ ನೋಡಿ ಇಲ್ಲಿ. ಹ್ಮ್. ಮುಂದಾಸ್ ನದಿ ಇಲ್ಲಿ ಮಟ್ಟ ಬಂದ.
ಹಾಗೆ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾವು ದೇವ್ರ ದರ್ಶನ ಎಲ್ಲ ಆದಮೇಲೆ ಇಲ್ಲಿ ಗೋಶಾಲೆ ಅಂತ ಮಾಡಿದ್ದಾರೆ ನೋಡ್ರಿ. ಇದೇ ಗೋಶಾಲೆ. ಹೆಚ್ಚಿನ ಗೋವುಗಳೇನು ಇಲ್ಲ ಇನ್ನೂ ಇಲ್ಲಿ, ಒಂದು ನಾಲ್ಕೈದೇನೋ ಇದ್ದಾವೆ, ಅದರಲ್ಲಿ ಈಗ ಒಂದು ಐತಿ ಇಲ್ಲಿ ಅಷ್ಟೇ. ನೋಡ್ರಿ ಇಲ್ಲಿ ಇದೇ ಗೋಶಾಲೆ. ಇದನ್ನು ಅವರು ಅಭಿಷೇಕಕ್ಕೆ ಹಾಲು ಬೇಕಾಗತ್ತಲ್ಲ ಡೈಲಿ, ಅದನ್ನು ಈಚೆ ಕಡೆಯಿಂದ ಏನು ತರೋದು ಅಂತ ಇಲ್ಲಿ ಗೋಶಾಲೆನೇ ಮಾಡಿದ್ದಾರೆ ಅಂತ ನಂಗೆ ಅನ್ಸತ್ತೆ. ಯಾಕಂದರೆ ಇನ್ನು ಹಸುಗಳು ಜಾಸ್ತಿ ಇಲ್ಲ ಇಲ್ಲಿ, ಹಾಗಾಗಿ ನನಗೆ ಆ ರೀತಿ ಅನ್ನಿಸ್ತು ನೋಡ್ರಿ ಫ್ರೆಂಡ್ಸ್. ಹೋಗ್ತಾ
ચલો, એકલો નથી જાવ, એકલો નથી જવા. જા જા યાર, જા યાર.
ಇಲ್ಲಿ ಕಾಣ್ತಾ ಇರೋರು ನನ್ನ ತಂಗಿ ಮತ್ತು ನಮ್ಮ ತಂಗಿ ಗಂಡ, ಇವರು ಕೂಡ ಬಂದಿದ್ದರು ನಮ್ಮ ಜೊತೆಗೆ. ಎಲ್ಲರೂ ಸೇರಿ ನಾವು ದೇವಸ್ಥಾನ ನೋಡಿಕೊಂಡು ಮಳೆ ಬಂದಿದೆ ಎಲ್ಲ ತಿರ್ಗಾಡ್ಕೊಂಡು ನೋಡ್ರಿ ನಾವೀಗ ಬಂದು ಒಂದು ಕಡೆ ಕುತ್ಕೋತಾ ಇದ್ದೀವಿ.
જા યાર છે.
ಸುಸ್ತಾಗ್ಬಿಟ್ಟಿತ್ತು ಎಲ್ಲನೂ ರೌಂಡ್ ಹಾಕೋಷ್ಟ್ರಲ್ಲಿ. ತುಂಬ ವಿಶಾಲವಾದ ದೇವಸ್ಥಾನ ಇದು. ನನ್ನ ತಂಗಿ ಅವ್ರ ಯಜಮಾನ್ರ ಜೊತೆ ರೀಲ್ಸ್ ಮಾಡ್ಬೇಕಂತ ಇಲ್ಲಿ ವಿಡಿಯೋ ಸರ್ಚ್ ಮಾಡತ್ತಾಳ ನೋಡ್ರಿ. ನಮ್ಮ ಮೈದ್ನ ಕುತ್ಕೊಂಡಾರ ಇಲ್ಲಿ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ, ಒಂದು ಸೈಡ್ ಕುತ್ಕೊಂಡು ರೆಸ್ಟ್ ಮಾಡಿ ಇವಾಗ ಊಟದ ಹಾಲ್ ಕಡೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ರಶ್ ಐತೆ ಅಂತ. ಯಾಕಂದರೆ ಟೈಮ್ ಆಗೋಗಿತ್ತು, ಆಗಲೇ ಎರಡು ಗಂಟೆ ಆಗೋಯ್ತು. ಎರಡು ಗಂಟೆ ಮೂರು ಗಂಟೆನೇ ಆಗೈತೆ ಹತ್ತತ್ರ. ಆದರೂ ಕೂಡ ಇನ್ನೂ ಇಷ್ಟೊಂದು ರಶ್ ಐತಿ. ಹಾಗಾಗಿ ನಾವು ನೋಡ್ತಾ ಇದ್ವಿ, ನಮ್ಗೆ ಪಾಳೆ ಬರುತ್ತಾ ಇಲ್ಲ, ಊಟ ಮಾಡೋಣ ಬೇಡವಾ ಅಂತ ಯೋಚನೆ ಮಾಡಿಕೊಂಡು ಇತ್ತಿಂದ ಅತ್ತ ಅತ್ತಿಂದ ಅತ್ತ ಓಡಾಡ್ತಾ ಇದ್ವಿ. ಆಮೇಲೆ ಏನೋ ಇಲ್ಲಿವರೆಗೂ ಬಂದಿದ್ದೀವಿ, ಪ್ರಸಾದ ತಗೊಂಡೇ ಹೋಗೋಣ ಅಂತ ಮಾತಾಡಿಕೊಂಡು ಊಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ ಫ್ರೆಂಡ್ಸ್. ನೋಡಿರಿ, ಆಮೇಲೆ ಇಲ್ಲಿ ಕುಡಿಯೋದಕ್ಕೆ ಫಿಲ್ಟ್ರ್ ನೀರೇ ಇಟ್ಟಿದ್ದಾರೆ. ಒಳ್ಳೆ ನೀರು ಕುಡಿಯೋದಕ್ಕೂ ಒಳ್ಳೆ ನೀರು ಇಟ್ಟಿದ್ದಾರೆ. ಎಷ್ಟು ಜನ ಬಂದರೂ ಪರವಾಗಿಲ್ಲ, ನೀರಿಂದ ಏನು ಸಮಸ್ಯೆ ಇಲ್ಲ.
ನೋಡ್ರಿ, ಇಲ್ಲಿ ನಾವೀಗ ಪಾಳೆ ಹಚ್ಕೊಂಡು ಒಂದು ಅವರ್ ಆಯಿತು ಬಂದು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಅನ್ನ ಸಾಂಬಾರಿತ್ತು ಫ್ರೆಂಡ್ಸ್ ಪ್ರಸಾದ. ನಾವು ಅನ್ನ ಸಾಂಬಾರು ಊಟ ಮಾಡಿಕೊಂಡು ಎಲ್ರೂ ಕೂಡ ನೋಡ್ರಿ ಇಲ್ಲೇ ಊಟ ಮಾಡತ್ತೀವಿ. ಲೈನಾಗಿ ಬಂದುಬಿಟ್ಟು ಪ್ರಸಾದ ಹಾಕಿಸ್ಕೊಂಡು ನಾವೇ ಒಂದು ಕಡೆ ಕೂತ್ಕೊಂಡು ಊಟ ಮಾಡ್ಬೋದು. ವಿಶಾಲವಾಗಿರ್ತಕ್ಕಂಥ ಹಾಲ್ ಐತಿ. ಯಾವುದಾದ್ರೂ ಒಂದು ಕಡೆ ಊಟ ಮಾಡಿ ಬರ್ಬೋದು. ತುಂಬ ಕ್ಲೀನಾಗಿ ಅಚ್ಚುಕಟ್ಟಾಗಿ ಐತಿ ಫ್ರೆಂಡ್ಸ್ ಊಟದ ಹಾಲು. ನನಗೂ ಇಷ್ಟ ಆಯಿತು. ಲೈಟಿಂಗ್ಸ್ ಎಲ್ಲನೂ ಚೆನ್ನಾಗಿತ್ತು, ಬೆಳಕಂತೂ ಸಖತ್ತಾಗಿತ್ತು. ಊಟ ಮಾಡಿ ಮುಗಿಸ್ಕೊಂಡು ಬಂದು ನಾವು ಇಲ್ಲಿ ಕೆಲವೊಂದಿಷ್ಟು ಫೋಟೋಸ್ಗಳನ್ನ ತೊಗೊಂಡ್ವಿ ಸರ್. ಈಚೆ ಕಡೆ ಏನು ಕ್ಯಾಮ್ರಾ ಪ್ರಾಬ್ಲಮ್ ಇಲ್ಲ, ಹೊರಗಡೆ ತಗೋಬೋದು ಫೋಟೋಸ್ಗಳನ್ನ. ಅಲ್ಲಿ ಗರ್ಭಗುಡಿ ಹತ್ರ ಸ್ವಲ್ಪ ಅಲ್ಲಲ್ಲಿ ಕ್ಯಾಮ್ರಾ ಆನ್ ಮಾಡಬಾರ್ದು ಅಂತ ನಿಷೇಧ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಒಳಗಡೆ ವಿಡಿಯೋ ಕ್ಲಿಯರಾಗಿ ಬಂದಿಲ್ಲ. ನೋಡ್ರಿ, ಇಲ್ಲೇ ನಾವು ಈಗ ಒಂದಿಷ್ಟು ಫೋಟೋನ ತೊಗೊಂಡ್ವಿ ಹೊರಗೆ ಬಂದು. ಮತ್ತು ಇನ್ನೊಂದು ಫ್ರೆಂಡ್ಸ್, ಅಲ್ಲಿ ನಿಮ್ಗೆ ಒಂದು ವೇಳೆ ಊಟ ಸಿಕ್ಕಿಲ್ಲ ಅಂದರೂ ಕೂಡ ಇಲ್ಲಿ ದೇವಸ್ಥಾನದಿಂದ ಲೆಫ್ಟ್ ಸೈಡ್ಗೆ ಸ್ವಲ್ಪ ಮುಂದೆ ಬಂದರೆ ಗಣೇಶ ಹೋಟೆಲ್ ಅಂತ ಇದೆ, ತುಂಬ ಫೇಮಸ್ ಹೋಟ್ಲು. ಇಲ್ಲಿ ನಿಮಗೆ ಎಲ್ಲ ಥರದ ಫುಡ್ಸ್ ಸಿಗ್ತವೆ. ಇಲ್ಲಿ ಊಟ ಆಮೇಲೆ ನಾಷ್ಟ ಎಲ್ಲನೂ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನ ತಗೊಂಡು ನೀವು ಎಂಜಾಯ್ ಮಾಡಿಕೊಂಡು ಹೋಗ್ಬೋದು ಫ್ರೆಂಡ್ಸ್ ಮನೆಗೆ. ಹಾಗೆ ಜೊತೆಗೆ ಇಲ್ಲೊಂದು ಬೇಕ್ರಿನೂ ಐತೆ, ಮುಂದೆ ಒಂದು ಪಾನ್ ಶಾಪ್ ಇದೆ. ಆಮೇಲೆ ಕಾರು ವೆಹಿಕಲ್ಸ್ಗಳಿಗೆಲ್ಲಕ್ಕೂ ಪಾರ್ಕಿಂಗ್ಗೆ ತುಂಬ ಅನುಕೂಲವಾಗೈತಿ ಈ ಜಾಗ. ಇಲ್ಲಿ ಬಂದುಬಿಟ್ಟು ನೀವು ಆರಾಮಾಗಿ ಪಾರ್ಕ್ ಮಾಡಿ ಊಟ ಮಾಡಿಕೊಂಡು ಹೋಗ್ಬೋದು ನೋಡಿರಿ ಫ್ರೆಂಡ್ಸ್. ನಾವು ಕೂಡ ಇಲ್ಲಿ ಬಂದೇವು ಇವಾಗ, ಆದರೆ ತುಂಬಾ ರಶ್ ಐತಿ.
ಇಲ್ಲಿ ಟೀ ಕುಡಿಯೋಣ, ಇನ್ನೇನೋ ಮಾಡೋಣ ಅಂದ್ಕೊಂಡ್ರು ಕೂಡ ತುಂಬ ರಶ್ ಇತ್ತು. ನಮಗೆ ಟೈಮ್ ಆಗಲೇ ಆಗ್ಬಿಟ್ಟಿತ್ತು. ನೋಡಿ ದೀಪ ನೋಡ್ಬೋದು ನೀವು, ಆಗಲೇ ದೀಪ ಹತ್ಕೊಂಡ್ಬಿಟ್ಟಿದ್ದಾವೆ. ಟೈಮ್ ಆರು ಆರೂವರೆ ಆಗೋಗೈತಿ. ಮಳೆ ಬಂತು, ಸ್ವಲ್ಪ ನಿಂತ್ಕೊಂಡಿದ್ವಿ ನಾವು, ಹಾಗಾಗಿ ಟೈಮ್ ಆಯಿತು. ಅದಕ್ಕೆ ನಾವು ಮನೆಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ಒಳಗಡೆ ಏನು ಹೋಗಲಿಲ್ಲ. ಬೇಕ್ರಿ ಹತ್ರ ಹೋಗಿ ಸ್ವಲ್ಪ ಬೇಕ್ರಿ ಐಟಮ್ಸ್ ತಗೊಂಡು ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ ಹೊರಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇನ್ನೂ ಮಳೆ ಬರೋ ಥರ ಐತಿ, ಅದಕ್ಕೆ ಬೇಗ ಹೋಗ್ಬೇಕಂತ ನಾವು ಊರ ಕಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ನೀವು ಒಂದೇ ಒನ್ ಡೇ ಪಿಕ್ನಿಕ್ಕಿಗೆ ಹೋಗ್ಬೇಕಂದ್ರೆ ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಹೋಗಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಒಂದು ಸಾರಿ ನೋಡಲೇಬೇಕು ಎಲ್ಲರೂ. ಪೇಂಟಿಂಗ್ಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ಸಖತ್ತಾಗಿದೆ ದೇವಸ್ಥಾನ. ನೋಡಿರಿ, ಇದೇ ಹೋಟೆಲ್, ಗಣೇಶ ಹೋಟೆಲ್ ಅಂತ. ನಾವಿವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಈ ಬೇಕ್ರಿಲಿ ಸ್ವಲ್ಪ ಐಟಮ್ಸ್ ತೊಗೊಂಡ್ವಿ ನಾವು, ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಮತ್ತು ಇನ್ನೇನಪ್ಪ ಅಂದ್ರೆ, ನಮ್ಮ ಮನೆಯವರು ನನಗೋಸ್ಕರ ಈ ವರ್ಷ ಒಂದು ಮೊಬೈಲ್ನ ಗಿಫ್ಟಾಗಿ ಕೊಟ್ಟರು ಫ್ರೆಂಡ್ಸ್. ಅದು ಫ್ಲಿಪ್ಕಾರ್ಟಲ್ಲಿ ನಾವು ಆರ್ಡ್ರ್ ಮಾಡಿದ್ವಿ. ಅದನ್ನ ಇವಾಗ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಾನು. ನೋಡಿರಿ, ಒಂದು ನಮ್ಮ ತಮ್ಮ ಇವಾಗ ಮೊಬೈಲ್ನ ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ಬೆಳಗ್ಗೆ ಒಂದು ಸಾರಿ ಅನ್ಬಾಕ್ಸ್ ಮಾಡಿ ನೋಡಿದಾರೆ ಅದನ್ನ. ಇವಾಗ ಮತ್ತೆ ವಿಡಿಯೋ ಮಾಡೋಕ್ಕೋಸ್ಕರ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ನೋಡಿರಿ ಫ್ರೆಂಡ್ಸ್, ಮೊಬೈಲು ಯಾವುದಪ್ಪ ಅಂದ್ರೆ ನೋಡಿರಿ, ಇಲ್ಲಿ ತೋರಿಸ್ತಾ ಇದ್ದಾನೆ ನಮ್ಮ ತಮ್ಮ. ನೋಡಿ ಫ್ರೆಂಡ್ಸ್, ಇದು ಇನ್ಫಿನಿಕ್ಸ್ ನೋಟ್ ತರ್ಟಿ ಫೋನ್, ಇದು ಫೈವ್ ಜಿ ಫ್ರೆಂಡ್ಸ್ ಇದು. ನೋಡಿ ಇವಾಗ ತೋರಿಸ್ತಾ ಇದ್ದಾನೆ. ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಯಾಕಂದರೆ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ ನನಗೆ, ಹಾಗಾಗಿ.
Android Infinix mobile five G mobile.
ನೋಡಿ ಫ್ರೆಂಡ್ಸ್, ಈ ಮೊಬೈಲ್ ಬೆಲೆ ಬಂದುಬಿಟ್ಟು ಹದಿನಾರು ಸಾವಿರದ ಚಿಲ್ಲರೆ, ಹತ್ತತ್ರ ಹದಿನೇಳು ಸಾವಿರ ಅಂತ ಹೇಳ್ಬೋದು. ಕ್ಯಾಮ್ರಾ ಅಂತೂ ಸೂಪರ್ ಆಗೈತಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಕ್ಲಿಯರಾಗಿ ಬರ್ತೈತಿ. ನೈಟಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಸಖತ್ತಾಗಿ ಬರುತ್ತೆ. ನೋಡಿರಿ, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲ ಇದು ಸೂಪರಾಗಿ ಇರೋ ಕ್ಯಾಮ್ರಾನೇ ಅಂತ ಹೇಳ್ಬೋದು. ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಎಲ್ಲ ನಮಗೆಲ್ಲ ಮೊಬೈಲ್ ತೆಗಿಯೋಕ್ಕಾಗಲ್ಲ. ಇರೋದ್ರಲ್ಲೇ ಬೆಸ್ಟ್ ಅಂದರೆ ಈ ಫೋನ್ ಅಂತ ನಾನು ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಇದು. ಇದರ ಎಲ್ಲ ಒಂದು ಇದನ್ನು ನೋಡಿದಾಗ, ಡೀಟೇಲ್ಸ್ ಎಲ್ಲ ನೋಡಿದಾಗ ಎಲ್ಲನೂ ತುಂಬ ಚೆನ್ನಾಗಿದ್ದಾವೆ, ಹಾಗಾಗಿ ಇಷ್ಟ ಆಯಿತು ಫ್ರೆಂಡ್ಸ್. ಇದಕ್ಕೆ ಸಿ ಪಿನ್ ಬೇರೆ ಬಂದಿದೆ, ಅದೊಂದು ನನಗೆ ಖುಷಿ. ಹಾಗಾದರೆ ಒಂದು ಎಕ್ಸ್ಟ್ರಾ ಗಾರ್ಡ್ ಗ್ಲಾಸ್ನ ಕೊಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಇನ್ನೊಂದು ಏನಂದರೆ ಇದು ಸಿಮ್ ಕಾರ್ಡ್ ತೆಗೆಯೋ ಪಿನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದ್ರ ಜೊತೆಗೆ ಒಂದು ಚಾರ್ಜರು ಮತ್ತು ಇವೆಲ್ಲ ಕಾರ್ಡ್ಸ್ಗಳು, ಅದು ಸಂಬಂಧಪಟ್ಟ ಡೀಟೇಲ್ಸ್ ಇದರಲ್ಲೇ ಐತಿ ನೋಡಿರಿ. ಇವಾಗ ಓಪನ್ ಮಾಡ್ತಾ ಇದ್ದಾನೆ. ಆಲ್ರೆಡಿ ಬೆಳಗ್ಗೆನೇ ಓಪನ್ ಮಾಡಿತ್ತಲ್ಲ, ಹಾಗಾಗಿ ಲಾಕ್ ಕೂತ್ಕೊಂಡೈತಿ ಫೋನಿಗೆ. ಇದನ್ನೇನು ಮಾಡೋದು, ಏನು ನಾವೇನು ಲಕ್ಷಗಟ್ಟಲೆ ಪರ್ಚೇಸ್ ಮಾಡಿಲ್ಲ ಅಂತ ನಾನು ಶೇರ್ ಮಾಡಿರಲಿಲ್ಲ ಫ್ರೆಂಡ್ಸ್. ನಮ್ಮ ವ್ಯೂವರ್ಸ್ಗಳು ಒಂದಿಬ್ಬರು ನಿಮ್ಮ ಆ್ಯನಿವರ್ಸರಿದು ವಿಡಿಯೋನ ಅಪ್ಲೋಡ್ ಮಾಡಲೇ ಇಲ್ಲ ಸಿಸ್ಟರ್ ಅಂತ ಕೇಳ್ತಾಯಿದ್ರು. ಹಾಗಾಗಿ ಇದನ್ನು ನಾನು ಇವಾಗ ಲೇಟಾಗಿ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಮೊಬೈಲ್ ಆನ್ ಆಗಿದೆ. ನೋಡಿ, ಇವಾಗ ಸೆಟ್ಟಿಂಗ್ ಚೆಕ್ ಮಾಡೋಣ. ನೋಡಿ, Infinix Note thirty five G mobile, front sixty B, back one one hundred eight M P camera ಇದೆ, ಏಟ್ ಜಿ ಬಿ ರ್ಯಾಮ್.
ಏನು ವಿಡಿಯೋ ಬಂದದ ನನ್ಗೆ ನಮ್ಮ ಫೋನ್ ಆಗೈತೆ.
ನೋಡಿರಿ ಫ್ರೆಂಡ್ಸ್, ನಾವು ಕೇಕು ಅದೆಲ್ಲ ಕ ಯಾವಾಗಲೂ ಕಟ್ ಮಾಡಿಲ್ಲ, ಹಾಗಾಗಿ ಮಾಡಿಲ್ಲ. ಬರೀ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ ನೋಡಿರಿ ನಾವು. ನಮ್ಮ ಮನೆಯವ್ರಿಗೆ ನಾನು ಬೇಡನೇ ಅಂದೆ, ಆದರೆ ನಂದು ಮುಂಚಿನ ಮೊಬೈಲು ತುಂಬ ಹಾಳಾಗಿತ್ತು. ಇವಾಗ ಯೂಟ್ಯೂಬ್ ಮಾಡಿದೀಯಾ, ವಿಡಿಯೋಗಳೆಲ್ಲ ಚೆನ್ನಾಗಿ ಬರಲಿ ಅಂತ ಅವರು ಇರಲಿ ತಗೋ ಅಂತ ಫೋನ್ ತಗೊಂಡ್ರು. ನೋಡಿ ಫ್ರೆಂಡ್ಸ್, ನಮ್ಮದು ಈ ರೀತಿ ಎಲ್ಲ ನಾವು ಅವತ್ತು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮತ್ತು ನೈಟು ಅಡುಗೆ ಸ್ಪೆಷಲಾಗಿ ಅಡುಗೆ ಮಾಡಿ ಊಟ ಮಾಡಿದ್ವಿ. ಮತ್ತು ನಮ್ಮ ಮನೆಯವರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಹೆಚ್ಚಾಗಿ ಇಷ್ಟಪಡಲ್ಲ ಫ್ರೆಂಡ್ಸ್, ನನಗೆ ಸಪೋರ್ಟಿವ್ ಆಗಿದ್ದಾರೆ, ಅದು ನನಗೆ ಖುಷಿಯಾಗಿರೋ ವಿಚಾರ ಅಂತಲೇ ಹೇಳ್ಬೋದು. ನೋಡಿರಿ, ಕ್ಯಾಮ್ರಾ ಈ ರೀತಿ ಇದೆ, ಟೆನ್ ಎಕ್ಸ್ವರೆಗೂ ಕ್ಲಿಯರಾಗೇ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್, ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟು ನಮ್ಗೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.